Hi friends, welcome to Kavya Nayana cooking channel. ನಾನು ಸುಷ್ಮಾ. ಬನ್ನಿ ಇವತ್ತು ನಮ್ಮ ಉತ್ತರ ಕರ್ನಾಟಕದ ಸ್ಪೆಷಲ್ ಜೋಳದ ಅಂಬಲಿನ ಯಾವ ಥರ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ನೋಡಿ, ನಾನು ಅರ್ಧ ಕಪ್ಪಷ್ಟು ಜೋಳದ ಹಿಟ್ಟನ್ನು ಒಂದು ಬೌಲ್ಗೆ ಹಾಕ್ಕೊಂಡಿದ್ದೀನಿ. ಈಗ 1 ಕಪ್ಪಷ್ಟು ನೀರನ್ನು ಹಾಕೋತಾ ಇದ್ದೀನಿ. ಹಿಟ್ಟಿಗೆ ಹಾಕೊಂಡು ಚೆನ್ನಾಗಿ ನಾವಿಲ್ಲಿ ಕಲಿಸ್ಕೋಬೇಕು. ಸ್ವಲ್ಪ ಕೂಡ ಗಂಟು ಇರಬಾರ್ದು, ಆ ಥರ ನೋಡಿ ಚೆನ್ನಾಗಿ ನಾವಿಲ್ಲಿ ಕಲಿಸ್ಕೋಬೇಕು. ಹೊಸಬ್ರು ಯಾರಾದರೂ ನಮ್ಮ ಚಾನಲ್ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡಬೇಡಿ, ಪೂರ್ತಿಯಾಗಿ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ನೋಡಿ, ಚೆನ್ನಾಗಿ ಕಲಿಸ್ಕೊಂಡಿದ್ದಾಗಿದೆ. ಇದನ್ನ ಸೈಡಲ್ಲಿ ಎತ್ತಿಟ್ಕೊಳ್ಳೋಣ. ಒಲೆ ಮೇಲೆ ಒಂದು ಪಾತ್ರೆನ ಇಟ್ಕೊಂಡಿದ್ದೀನಿ. 2 ಕಪ್ ಆಗುವಷ್ಟು ನೀರನ್ನ ಹಾಕೋತಾ ಇದ್ದೀನಿ. ಅರ್ಧ ಕಪ್ಗೆ 1 ಕಪ್ ಅಷ್ಟು ನೀರು ಹಾಕಿ ಕಲಸಿ ಇಟ್ಕೋಬೇಕು. ಹಾಗೆ ಅದೇ ಕಪ್ಪಳತೆಯಲ್ಲೇನೆ 2 ಕಪ್ ಆಗುವಷ್ಟು ನೀರನ್ನ ಕುದಿಯೋದಕ್ಕೆ ಇಡಬೇಕು. ಹಾಗೆ ಇಲ್ಲಿ ರುಚಿಗೆ ಸ್ವಲ್ಪ ಕಲ್ಲುಪ್ಪನ್ನ ಸೇರಿಸ್ಕೊಂಡು ಚೆನ್ನಾಗಿ ನೀರು ಕುದಿಬೇಕು. ನೋಡಿ, ಇವಾಗ ನೀರು ಚೆನ್ನಾಗಿ ಕುದೀತಾ ಇದೆ. ಈ ಟೈಮಲ್ಲಿ ಜೋಳದ ಹಿಟ್ಟನ್ನ ಕಲಸಿ ಇಟ್ಕೊಂಡಿದ್ದೇನಲ್ಲ, ಅದನ್ನ ಹಾಕ್ತೀನಿ. ಒಂದ್ ಕೈಯಿಂದ ಹಾಕ್ತಾ ಈ ತರ ಮಿಕ್ಸ್ ಮಾಡ್ತಾ ಇರಿ, ಇಲ್ಲಾಂದ್ರೆ ಗಟ್ಟಿ ಆಗ್ಬಿಡುತ್ತೆ, ತಳ ಅಂಟ್ಕೊಂಡ್ಬಿಡುತ್ತೆ, ಇಲ್ಲ ಗಂಟು ಗಂಟು ಆಗ್ಬಿಡುತ್ತೆ. ಅದಕ್ಕೋಸ್ಕರ ನೋಡಿ ಈ ತರ ಮಿಕ್ಸ್ ಮಾಡ್ತಾ ಇರ್ಬೇಕು. ಒಂದೆರಡು ನಿಮಿಷ ಈ ತರ ಮಿಕ್ಸ್ ಮಾಡಿದ್ರೆ ಸಾಕು. ಇವಾಗ ಹಿಟ್ಟು ಹಾಕಿದ್ಮೇಲೆ ಚೆನ್ನಾಗಿ ಕುದಿಸ್ಕೋಬೇಕಾಗುತ್ತೆ. ಇದನ್ನ ಲೋ ಫ್ಲೇಮಲ್ಲೇನೆ ಕುದಿಸ್ಕೊಳ್ಳಿ. ನೋಡಿ, ಗಟ್ಟಿ ಆಗಿದೆ ಅಲ್ವಾ, ಚೆನ್ನಾಗಿ ನಮಗಿಲ್ಲಿ ಕುದಿಬೇಕು. ಒಂದ್ 5 ನಿಮಿಷ ಕುದಿಸ್ಕೊಂಡ್ರೆ ಸಾಕು. ನಾನು ಇನ್ನೊಂದು ಬೌಲ್ನ ತಗೊಂಡಿದ್ದೀನಿ. ಅದಕ್ಕೆ ಅರ್ಧ ಕಪ್ ಆಗುವಷ್ಟು ಮೊಸರನ್ನ ಹಾಕೋತಾ ಇದ್ದೀನಿ. ಹಾಗೆ ಇದಕ್ಕೆ ಇನ್ನು ಅರ್ಧ ಕಪ್ ಅಷ್ಟು ನೀರನ್ನ ಹಾಕೋಬೇಕಾಗುತ್ತೆ. ನೀವಿಲ್ಲಿ ಜಾಸ್ತಿ ಗಟ್ಟಿ ಬೇಕಂದ್ರೂ ಕೂಡ ಗಟ್ಟಿ ಮಾಡ್ಕೋಬಹುದು, ಇಲ್ಲ ಇನ್ನೊಂದ್ ಸ್ವಲ್ಪ ನೀರು ಹಾಕ್ತೀನಿ ಅಂದ್ರೆ ಇನ್ನೊಂದು ಕಾಲ್ ಕಪ್ ಅಷ್ಟು ನೀರನ್ನ ಹಾಕೊಂಡು ಇಲ್ಲಿ ಮೊಸರನ್ನ ಕಡಿಬಹುದು. ನೋಡಿ, ಇವಾಗ ಮಜ್ಜಿಗೆ ತರ ಈ ತರ ಕಡಿಬೇಕು. ನೀವು ಮೊಸರು ಎಷ್ಟು ಬೇಕೋ ಅಷ್ಟು ಹಾಕೋಬಹುದು, ಇಷ್ಟೇ ಅಂತ ಅಳತೆ ಇಲ್ಲ ಫ್ರೆಂಡ್ಸ್. ಬೇಸಿಗೆ ತುಂಬಾ ಇದೆ ಫ್ರೆಂಡ್ಸ್, ದಿನಾಲು ಈ ತರ ಅಂಬ್ಲಿ ಮಾಡಿ ಕುಡಿತಾ ಇರಿ, ತುಂಬಾ ಚೆನ್ನಾಗಿರುತ್ತೆ, ಆರೋಗ್ಯಕ್ಕೂ ಕೂಡ ಒಳ್ಳೆಯದು. ನಮ್ಮ ಉತ್ತರ ಕರ್ನಾಟಕದ ಸ್ಪೆಷಲ್ ಜೋಳದ ಅಂಬ್ಲಿನ ಸಿಂಪಲ್ ಆಗಿ ಕಡಿಮೆ ಸಾಮಗ್ರಿಗಳೆಲ್ಲ ಬಳಸಿ ನಾನು ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ದಿನಾ ಬೆಳಗ್ಗೆ ನಮ್ಮ ಕಡೆ ಬೆಳಗ್ಗೆ ನಾವು ತಿಂಡಿ ತಿಂತೀವೋ ಇಲ್ಲೋ, ಒಂದು ಗ್ಲಾಸ್ ಅಂಬ್ಲಿ ಕುಡಿದ್ರೆ ಮಧ್ಯಾಹ್ನಗಂತ ನಮಗೆ ಹೊಟ್ಟೆನೇ ಹಸಿವಾಗಲ್ಲ, ಅಷ್ಟು ಒಳ್ಳೇದು, ದೇಹಕ್ಕೆ ತಂಪು ಕೂಡ ಈ ಜೋಳದ ಅಂಬ್ಲಿ. ನೀವು ಕೂಡ ಒಂದ್ಸತಿ ಟ್ರೈ ಮಾಡಿ ನೋಡಿ ಫ್ರೆಂಡ್ಸ್, ನಿಮಗೂ ಇಷ್ಟ ಆಗುತ್ತೆ. ನೋಡಿ, ಇವಾಗ ಚೆನ್ನಾಗಿ ಮಜ್ಜಿಗೆನ ಮಾಡ್ಕೊಂಡಿದ್ದೀನಿ. ನಿಮಗೆ ಇಲ್ಲಿ ನೀರು ಕಡಿಮೆ ಅನ್ಸಿದ್ರೆ, ತುಂಬಾ ಗಟ್ಟಿ ಆಗ್ತಾ ಇದೆ, ಕುದಿಯೋಕ್ ಆಗ್ತಾ ಇಲ್ಲ ಅದು ಅಂದ್ರೆ ಗಟ್ಟಿ ಗಟ್ಟಿ ಆಗ್ತಾ ಇದೆ ಅಂದ್ರೆ ನೀವು ಇಲ್ಲಿ ಇನ್ನೊಂದು ಅರ್ಧ ಕಪ್ ಅಷ್ಟು ಅಥವಾ ಇನ್ನೊಂದು 1 ಕಪ್ ಅಷ್ಟು ನೀವು ಇಲ್ಲಿ ನೀರನ್ನ ಹಾಕೋಬಹುದು. ಯಾವುದೇ ಕಾರಣಕ್ಕೂ ತಣ್ಣೀರನ್ನ ಹಾಕೋಬೇಡಿ. ನೋಡಿ, ನಾನು ಕಾಯಿಸಿ ಇಟ್ಕೊಂಡಿರೋ ಬಿಸಿನೀರನ್ನ ಒಂದು ಅರ್ಧ ಕಪ್ ಅಷ್ಟು ಹಾಕೊಂತೀನಿ. ನೋಡಿ, ನಾನು ಒಂದು ಅರ್ಧ ಕಪ್ ಅಷ್ಟು ಬಿಸಿನೀರನ್ನ ಹಾಕೊಂತೀನಿ. ಚೆನ್ನಾಗಿ ಕುದಿಸ್ಕೋಬೇಕು. ನೋಡಿ, ಲೋ ಫ್ಲೇಮಲ್ಲಿನೇ ಚೆನ್ನಾಗಿ ಕುದಿಸ್ಕೊಳ್ಳಿ. ನೀವು ಇದನ್ನ ಗಟ್ಟಿಯಾಗೆ ಮಾಡ್ಬೇಕಂತೇನಿಲ್ಲ, ತೆಳ್ಳಗೆ ಕೂಡ ಮಾಡ್ಕೋಬಹುದು, ನೀರ್ ತರ ಕೂಡ ಮಾಡ್ಕೋಬಹುದು. ಯಾವ ತರ ಮಾಡ್ಕೊಂಡ್ರು ನಮ್ ದೇಹಕ್ಕೆ ಒಳ್ಳೇದು, ದೇಹ ತಂಪಾಗೆ ಇರುತ್ತೆ. ನೀವು ನೋಡಿ ಬೇಕಂದ್ರೆ ಬೆಳಗ್ಗೆ ತಿಂಡಿ ಲೇಟ್ ಆದ್ರೆ ಇದೊಂದು ಗ್ಲಾಸ್ ಅಂಬ್ಲಿನ ನೀವು ಕುಡಿದ್ರೆ ಮಧ್ಯಾಹ್ನವರೆಗೂ ನಿಮ್ಗೆ ಹೊಟ್ಟೆ ಹಸಿವೆ ಆಗಲ್ಲ, ಅಷ್ಟು ಒಳ್ಳೇದು ಅಂಬ್ಲಿ ಇದು. ನೋಡಿ, ಈಗ ಸ್ವಲ್ಪ ತೆಳುವಾಯ್ತಲ್ವಾ, ಇವಾಗ ಚೆನ್ನಾಗಿ ಕುದಿಯೋದಕ್ಕೆ ಬಿಡೋಣ. ಒಂದೆರಡು ನಿಮಿಷ ಬಿಟ್ರೆ ಸಾಕು, ಚೆನ್ನಾಗಿ ಕುದಿಯುತ್ತೆ. ನೋಡಿ ಇವಾಗ ಚೆನ್ನಾಗಿ ಕುದೀತಾ ಇದೆ ಅಲ್ವಾ. ನೋಡಿ ಇಷ್ಟು ಕುದಿಬೇಕು. ಚೆನ್ನಾಗಿ ಕುದ್ರೇನೆ ನಮಗಿಲ್ಲಿ ತುಂಬಾ ಚೆನ್ನಾಗಾಗುತ್ತೆ ಅಂಬ್ಲಿ. ನೋಡಿ ಇದ್ರ ಜೊತೆಗೆ ನೀವು ಜೋಳದ ನುಚ್ಚನ್ನ ಕೂಡ ಮಾಡ್ಕೋಬಹುದು. ನಾನು ಮಾಡಿ ತೋರಿಸಿದೀನಿ, ನಿಮಗ್ ಬೇಕಂದ್ರೆ ಒಂದ್ಸತಿ ಚೆಕ್ ಮಾಡ್ಬೋದು, ನಮ್ ಚಾನಲ್ ಅಲ್ಲಿದೆ. ನೋಡಿ ಈ ತರ ಇರಬೇಕು ಅಂಬಲಿ ಅಂದ್ರೆ. ನೋಡ್ತಾ ಇದ್ದೀರಾ, ಇಷ್ಟು ಕುದಿ ಬಂದ್ರೆ ಸಾಕು. ಇವಾಗ ಒಲೆನ ಆಫ್ ಮಾಡ್ಕೊಂಡು ಇದನ್ನ ತಣ್ಣಗಾಗೋದಕ್ಕೆ ಬಿಡ್ತೀನಿ. ನೋಡಿ ಒಂದ್ 10 ನಿಮಿಷ ಆದ್ಮೇಲೆ ನಿಮ್ಗೆ ತೋರಿಸ್ಕೊಡ್ತಾ ಇದ್ದೀನಿ. ತಣ್ಣಗಾಗಿದೆ, ಈಗ ಸ್ವಲ್ಪ ಕೂಡ ಬಿಸಿ ಇಲ್ಲ, ಫುಲ್ಲು ತಣ್ಣಗಾಗ್ಬೇಕು. ನೋಡಿ ತಣ್ಣಗಾದ್ರೂ ಕೂಡ ಗಟ್ಟಿಯಾಗಿಲ್ಲ, ಮೀಡಿಯಂ ಆಗಿ ಕುಡಿಯೋ ಹದಕ್ಕೆ ನಮ್ಗೆ ಇಲ್ಲಿ ಅಂಬಲಿ ರೆಡಿಯಾಗಿದೆ ಫ್ರೆಂಡ್ಸ್. ನೋಡ್ತಾ ಇದ್ದೀರಾ, ಇಷ್ಟಿದ್ರೆ ಹದ ಸಾಕಾಗುತ್ತೆ. ಇವಾಗ ನಾನು ಇದಕ್ಕೆ ಮೊಸರನ್ನ ಕಡ್ದಿಟ್ಕೊಂಡಿದ್ವಲ್ಲ, ಮಜ್ಜಿಗೆ ಮಾಡಿ ಇಟ್ಕೊಂಡಿದ್ವಲ್ಲ, ಅದನ್ನ ಹಾಕೊಂತೀನಿ. ನಿಮ್ಗೆ ಎಷ್ಟು ಬೇಕೋ ಅಷ್ಟು ಇಲ್ಲಿ ಹಾಕೋಬಹುದು. ನೋಡಿ ನಾನು ಒಂದು ಕಪ್ ಆಗುವಷ್ಟು ಮಜ್ಜಿಗೆನ ಹಾಕೊಂಡಿದ್ದೀನಿ. ಮಜ್ಜಿಗೆ ನೀವು ಇಲ್ಲಿ ಎಷ್ಟು ಹಾಕ್ತೀರೋ ಅಷ್ಟು ಅಂಬ್ಲಿ ತಂಪಾಗಿರುತ್ತೆ ಫ್ರೆಂಡ್ಸ್. ನೋಡಿ ತೆಳುವಾಯ್ತಲ್ವಾ ಇನ್ನ. ಇವಾಗ ಇದಕ್ಕೆ ನಾನು ಶುಂಠಿ ಒಂದು ಅರ್ಧ ಇಂಚಷ್ಟು ತಗೊಂಡಿದ್ದೀನಿ ಜಜ್ಜಿ, ಹಾಗೆ ಒಂದು ಬೆಳ್ಳುಳ್ಳಿ ಕೂಡ ಜಜ್ಜಿ ಇಟ್ಕೊಂಡಿದ್ದೀನಿ, ಅದನ್ನ ಹಾಕೊಂತೀನಿ. ನಿಮಗೆ ಬೇಕಂದ್ರೆ ಹಾಕೊಳ್ಳಿ, ಬೇಡ ಅಂದ್ರೆ ಸ್ಕಿಪ್ ಮಾಡ್ಬೋದು. ಹಾಗೆ ಇಲ್ಲಿ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಹಾಕೋತಾ ಇದ್ದೀನಿ. ಹಾಗೆ ಇಲ್ಲಿ ನಾನಿಲ್ಲಿ ಜೀರಿಗೆನ 1 ಟೇಬಲ್ ಸ್ಪೂನ್ ಅಷ್ಟು ಹುರಿದು ಪುಡಿ ಮಾಡಿ ತಗೊಂಡಿದ್ದೀನಿ, ಅದನ್ನು ಕೂಡ ಹಾಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನೀವು ಇದಕ್ಕೆ ಬೇಕಂದ್ರೆ ಈರುಳ್ಳಿ ಕೂಡ ಹಾಕೋಬಹುದು. ನೀವು ಇಲ್ಲಿ ಕುಡಿಯೋವಾಗ ಮಾತ್ರ ಗ್ಲಾಸ್ಗೆನೆ ಈರುಳ್ಳಿನ ಹಾಕೊಳ್ಳಿ. ಇದರಲ್ಲಿ ಈರುಳ್ಳಿ ಹಾಕಿದ್ರೆ ಮೆತ್ತಗಾಗ್ಬಿಡುತ್ತೆ, ಆಮೇಲೆ ಕುಡಿಯೋವಾಗ ಚೆನ್ನಾಗಿರಲ್ಲ. ಅದಕ್ಕೋಸ್ಕರ ನಾನಿಲ್ಲಿ ಶುಂಠಿ, ಬೆಳ್ಳುಳ್ಳಿ, ಕೊತ್ತಂಬರಿ ಹಾಗೆ ಜೀರಿಗೆನ ಮಾತ್ರ ಹಾಕಿದ್ದೀನಿ. ನೀವು ಗ್ಲಾಸ್ ಕುಡಿತೀನಿ ಅನ್ನೋವಾಗ ನೀವು ಸಣ್ಣದಾಗಿ ಕಟ್ ಮಾಡ್ಕೊಂಡು ಈರುಳ್ಳಿ ಕೂಡ ಹಾಕೋಬಹುದು, ತುಂಬಾ ಚೆನ್ನಾಗಿರುತ್ತೆ. ಈರುಳ್ಳಿ ಹಾಕಿದ ತಕ್ಷಣನೇ ನಾವು ಕುಡಿದು ಬಿಡಬೇಕು. ಈರುಳ್ಳಿನ ಮೊದಲೇ ಇಲ್ಲಿ ಪಾತ್ರೆಗೆ ಹಾಕಬಾರ್ದು, ಕಟ್ ಮಾಡಿ. ಇವಾಗ ನೋಡಿ ಹದ ಕರೆಕ್ಟ್ ಆಗಿದೆ. ಇಲ್ಲಿ ನಮ್ದು ಜೋಳದ ಅಂಬ್ಲಿ ರೆಡಿ ಆಯ್ತು ಫ್ರೆಂಡ್ಸ್. ನೋಡಿ ಸೂಪರ್ ಅಲ್ವಾ, ಜೋಳದ ಅಂಬ್ಲಿ ರೆಡಿ ಆಯ್ತು ಫ್ರೆಂಡ್ಸ್. ಬನ್ನಿ ಇವಾಗ ಗ್ಲಾಸ್ಗೆ ಸರ್ವ್ ಮಾಡ್ಕೊಳ್ಳೋಣ. ನೋಡಿ ಸೂಪರ್ ಆಗಿದೆ ಫ್ರೆಂಡ್ಸ್. ಗ್ಲಾಸ್ಗೆ ಸರ್ವ್ ಮಾಡ್ಕೋತಾ ಇದ್ದೀನಿ. ನೋಡಿ ಈ ಹದದಲ್ಲಿ ಇರಬೇಕು. ನೋಡಿ ವಾವ್, ಸೂಪರ್ ಅಲ್ವಾ. ನೋಡಿದ್ರ ಫ್ರೆಂಡ್ಸ್, ಸೂಪರ್ ಆಗಿ ಜೋಳದ ಅಂಬ್ಲಿ ರೆಡಿ ಆಯ್ತಲ್ವಾ. ನೀವು ಕೂಡ ಇದನ್ನ ಒಂದ್ಸಲ ಟ್ರೈ ಮಾಡಿ ನೋಡಿ, ನಿಮ್ಗೂ ಕೂಡ ತುಂಬಾ ಇಷ್ಟ ಆಗುತ್ತೆ. ನೀವು ಇದನ್ನ ಬೇಸಿಗೆ ಮುಗಿಯೋವರೆಗೂ ಕುಡಿತಾ ಬಂದ್ರೆ ದೇಹ ತಂಪಾಗಿರುತ್ತೆ. ನೋಡಿ ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿರುತ್ತೆ. ಮೇಲೆ ನೀವು ಇವಾಗ ಸಣ್ಣದಾಗಿ ಕಟ್ ಮಾಡ್ಕೊಂಡು ಈರುಳ್ಳಿ ಕೂಡ ಹಾಕೋಬಹುದು. ಕುಡಿಯೋವಾಗ ಮಾತ್ರ ಈರುಳ್ಳಿನ ಹಾಕೊಳ್ಳಿ, ಪಾತ್ರೆಗೆನೆ ಕಟ್ ಮಾಡಿ ಹಾಕಕ್ ಹೋಗ್ಬೇಡಿ ಫ್ರೆಂಡ್. ಇವಾಗ ಮೇಲೆ ಸ್ವಲ್ಪ ಜೀರಿಗೆ ಪುಡಿನ ಹಾಕಿ ಗಾರ್ನಿಷ್ ಮಾಡ್ತೀನಿ.
ಹಾಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ. ನಾನಿಲ್ಲಿ ಈರುಳ್ಳಿ ಹಾಕ್ತಾ ಇಲ್ಲ, ಯಾಕಂದ್ರೆ ಮಕ್ಕಳು ಈರುಳ್ಳಿ ಇಲ್ಲಿ ಮೇಲೆ ಹಾಕಿದ್ರೆ ತಿನ್ನಲ್ಲ. ನಿಮ್ಗೆ ಬೇಕಂದ್ರೆ ನೀವು ಹಾಕೋಬಹುದು. ನೋಡಿದ್ರ ಫ್ರೆಂಡ್, ಎಷ್ಟು ಸಖತ್ತಾಗಿ ರೆಡಿ ಆಯ್ತಲ್ವಾ. ಹೊರಗಡೆ ಮಕ್ಕಳು ಏನಾದ್ರೂ ಕೋಲ್ಡ್ ಕೇಳ್ತಾ ಇದ್ದಾರೆ ಅಂದ್ರೆ ಕೂಲ್ ಡ್ರಿಂಕ್ಸ್ ಎಲ್ಲ ಹೋಗಿ ಆಚೆ ತಂದು ಕೊಡ್ತೀರಾ. ಅದೇ ತರಾನೇ ಮನೇಲೆ ಈ ತರ ಸಿಂಪಲ್ ಆಗಿ ಹೆಲ್ದಿ ಆಗಿರೋ ಆರೋಗ್ಯಕರವಾಗಿರೋ ಜೋಳದ ಅಂಬ್ಲಿನ ಟ್ರೈ ಮಾಡಿ ಮಕ್ಕಳಿಗೆ ಒಂದ್ಸತಿ ಕೊಡಿ ನೋಡಿ, ನೀವು ತುಂಬಾ ಇಷ್ಟಪಡ್ತಾರೆ. ನನ್ನ ಮಕ್ಕಳು ದಿನಾ ಕೇಳ್ತಾರೆ ಈ ಜೋಳದ ಅಂಬ್ಲಿನ. ನಾನೀಗ ಆಲ್ರೆಡಿ ಬೇಸಿಗೆ ಸ್ಟಾರ್ಟ್ ಆಗೋಕ್ಕಿಂತ ಮುಂಚೆಯಿಂದನೇ ಸ್ಟಾರ್ಟ್ ಮಾಡಿದ್ದೀನಿ, ಮಕ್ಕಳಿಗೆ ಜೋಳದ ಅಂಬ್ಲಿ ಮಾಡಿ ಕೊಡ್ತಾ ಇದ್ದೀನಿ. ತುಂಬಾ ಇಷ್ಟಪಟ್ಟು ಕುಡಿತಾರೆ ಫ್ರೆಂಡ್. ಈ ವಿಡಿಯೋ ನಿಮಗೆ ಇಷ್ಟವಾದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮ್ಮ ವಿಡಿಯೋ ನೋಡಿದ್ದಕ್ಕಾಗಿ ನಿಮ್ಮೆಲ್ಲರಿಗೂ ಧನ್ಯವಾದಗಳು. Thank you for watching. ನಮಸ್ಕಾರ ಫ್ರೆಂಡ್.